Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೀನಾ ಇಲ್ಲಿ ತವ್ರ ಮನೆಗೆ ಅಂತ ಹೋದಾಗ, ಅಕ್ಕ ನಾಳೆ ನನ್ನ ಬರ್ತಡೇ ಇದೆ, ಬರಲೇಬೇಕು, ನಾಳೆ ದೇವಸ್ಥಾನದಲ್ಲಿ ಅನ್ನದಾನ ಕೂಡ ಇದೆ ಅಂತ ಮಂಜು ಹೇಳಿದಾಗ, ಏನೋ ಇದೆಲ್ಲ, ನಾನು ಬಂದೇ ಬರ್ತೀನಿ, ನೀನು ಕರಿಬೇಕೇನೋ ನನಗೆ ಅಂತ ಮೀನಾ ಹೇಳ್ತಾರೆ. ಆಗಲ್ಲಕ್ಕ, ಆಮೇಲೆ ನನ್ನ ಗಂಡ ಬೈದರು ಅದು ಇದು ಅಂತ ಕಾರಣ ಹೇಳಿ ಬರೋ ಹಾಗಿಲ್ಲ. ಯಾಕಂದರೆ ನಿನ್ನ ಗಂಡ ಇಲ್ಲಿಗೆ ಬರೋದಕ್ಕೂ ಬಿಡೋದಿಲ್ಲ, ಯಾಕಂದರೆ ಇದು ನನ್ನ ಹುಟ್ಟುಹಬ್ಬ ಅಲ್ವಾ, ಅದಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು ಹೇಳ್ತಾರೆ, ನೀನು ಬರಲೇಬೇಕು, ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋ ಹಾಗಿಲ್ಲ, ನೀನು ಬಂದಿಲ್ಲ ಅಂದರೆ ನಾನು ಬರ್ತಡೇನೇ ಮಾಡ್ಕೊಳಲ್ಲ ಅಂತ ಮಂಜು ಹೇಳ್ತಾನೆ. ಹೇ ಯಾಕೋ ಹಾಗೆ ಮಾತಾಡ್ತಾ ಇದೀಯಾ, ನಾನು ನಿಮ್ಮ ಅಕ್ಕ, ನಾನಿಲ್ಲದೆ ಹೋದರೆ ನಿನ್ನ ಬರ್ತಡೇ ಆಗುತ್ತಾ, ನಾನು ಬಂದೇ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಹೌದು ಕಣಮ್ಮ, ಹಾಗೆ ಅಳಿಯಂದ್ರಿಗೂ ಹೇಳ್ಬಿಡು, ನಾಳೆ ದೇವಸ್ಥಾನದಲ್ಲಿ ಪೂಜೆ ಇದೆ, ನಾನು ಮಂಜು ಕೈ ಸರಿ ಹೋದರೆ ಪೂಜೆ ಮಾಡಿಸ್ತೀನಿ ಅಂತ ಹೇಳಿ ಹರಕೆ ಹೊತ್ಕೊಂಡಿದ್ದೆ, ಅದಕ್ಕೆ ಅನ್ನದಾನ ಮತ್ತು ಪೂಜೆ ಎರಡನ್ನೂ ಇಟ್ಕೊಂಡಿದ್ದೀನಿ, ನೀವಿಬ್ಬರು ಬರಲೇಬೇಕು, ನಿಮ್ಮ ಮಾವ ರಂಗನಾಥ್ ಅವ್ರಿಗೂ ಫೋನ್ ಮಾಡ್ತೀನಿ, ಮನೆಯವರೆಲ್ಲ ಬನ್ನಿ ಅಂತ ಮೀನಂಗೆ ಅವ್ರ ತಾಯಿ ಕುಸುಮ ಹೇಳಿದ ತಕ್ಷಣ, ಆಯ್ತಮ್ಮ ನಾಳೆ ನಾನು ಸೂರ್ಯ ಇಬ್ಬರು ಬರ್ತೀವಿ, ಮಾವ ಕೂಡ ಬರ್ಬೋದೇನೋ, ಆದರೆ ಮಾವಂಗೆ ಹುಷಾರಿಲ್ಲ, ಅತ್ತೆ ಬರ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಅವ್ರು ಬಂದರು ಅದು ಇದು ಅಂತ ಏನೇನೋ ಮಾತಾಡ್ತಾರೆ, ಹೋಗ್ಲಿ ಬಿಡಮ್ಮ, ನಾವು ಕರೆಯೋದು ಕರೆಯೋಣ ಅಂತ ಮೀನಾ ಹೇಳ್ತಿರ್ತಾಳೆ. ಅಕ್ಕ ನಿನಗೆ ನೆನಪಿರ್ಲಿ, ಆ ನಿನ್ ಗಂಡ ಬಾವನ್ನ ಕರ್ಕೊಂಬರ್ಬೇಡ, ಬೇಕಾದ್ರೆ ನೀನ್ ಒಬ್ಳೆ ಬಾ ಅಂತ ಮಂಜು ಹೇಳ್ತಾನೆ. ಏನೋ ಮಾತಾಡ್ತಾ ಇದೀಯ ಮಂಜು, ನಿಮ್ ಬಾವ ಇಲ್ದೆ ನಾನು ಒಬ್ಳೆ ಹೇಗ್ ಬರ್ಲಿ? ನೋಡು ಆಗೋದೆಲ್ಲ ಆಗೋಯ್ತು, ಅವರು ಹೊಡೆದ್ರು, ಈಗ ನಿನ್ ಕೈ ಸರಿಯಾಗಿದೆ ತಾನೆ, ನೀನು ಇವಾಗ ಹುಷಾರಾಗಿದೀಯಾ, ಇನ್ ಮುಂದೆ ಕಾಗಿ ಸುಬ್ಬನ್ ಸವಾಸ ಬಿಡು, ನಿನ್ ಪಾಡಿಗೆ ನೀನು ಖುಷಿಯಾಗಿ ಆರಾಮಾಗಿರು, ಒಳ್ಳೆ ದಾರಿಲಿ ದುಡ್ಡು ಸಂಪಾದನೆ ಮಾಡೋದ್ ನೋಡು, ಇದನ್ನ ಬಿಟ್ಟು ಕಾಗಿ ಸುಬ್ಬನ್ ಜೊತೆ ಸೇರ್ಕೊಂಡು ಏನೇನೋ ಮಾಡಕ್ ಹೋಗ್ಬೇಡ. ಸೂರ್ಯ ಅವರಿಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ಮೀನಾ ಹೇಳ್ದಾಗ, ಅಕ್ಕ ನಾನು ಒಳ್ಳೆ ತಂದಲ್ಲೇ ಸಂಪಾದನೆ ಮಾಡ್ತಾ ಇರೋದು, ನಿನ್ ಗಂಡ ಸೂರ್ಯ ಏನೋ ದೊಡ್ಡದಾಗಿ ಮಾತಾಡೋದ್ ಬೇಡ, ಫಸ್ಟ್ ಅವ್ರ ಮನೆನ ಅವ್ರು ನೋಡ್ ಅವರಿಗೆ ನೋಡ್ಕೊಳೋದು ಕೇಳು ಅಂತೇಳಿ ಮಂಜು ಕೋಪ ಮಾಡ್ಕೊಂಡು ಹೇಳ್ತಾನೆ. ಹೋಗ್ಲಿ ಬಿಡಮ್ಮ ಮೀನಾ, ಇನ್ನೇನ್ ಮಾಡೋಕ್ಕಾಗತ್ತೆ, ಅವ್ನು ಹೇಗೆ ಅಂತ ನಿನಗೂ ಗೊತ್ತಲ್ವಾ, ಸೂರ್ಯ ಅವ್ರಿಗೂ ತುಂಬಾ ಕೋಪ, ಇವನ್ಗೂ ತುಂಬಾ ಕೋಪ, ಇಬ್ರು ಕೋಪ ಮಾಡ್ಕೊಂಡು ಜಾಸ್ತಿ ಜಗಳಾಡ್ತಾರೆ, ಅವರಿಬ್ರೇನೋ ಜಗಳಾಡ್ಕೊಂತಾರೆ, ಆದ್ರೆ ಸಮಸ್ಯೆ ನಮ್ಮಿಬ್ರಿಗೆ ಅಂತ ಮೀನಾ ತಾಯಿ ಹೇಳ್ತಾರೆ. ಸರಿ ಅಮ್ಮ ಟೈಮ್ ಆಯ್ತು, ಅವ್ರು ಇನ್ನೇನ್ ಮನೆಗೆ ಬಂದ್ಬಿಡ್ತಾರೆ, ನಾನು ಹೊರಡ್ತೀನಿ ಅಂತ ಮೀನಾ ಹೊರಡ್ತಾಳೆ. ಸೂರ್ಯ ಮನೆಗೆ ಬಂದಿರ್ತಾನೆ. ಮೀನಾ ರೀ ನಾಳೆ ಮಂಜುನ್ ಬರ್ತಡೇ ಇದೆ ಕಣ್ರಿ ಅಂತ ಹೇಳಿದಾಗ, ಓ ಬರ್ತಡೇ ಬೇರೆನಾ, ಅವ್ನು ಹುಟ್ಟಿರೋದೇ ವೇಸ್ಟು ಅಂತ ಸೂರ್ಯ ಹೇಳ್ತಾನೆ. ರೀ ಏನ್ ಮಾತಾಡ್ತಿದ್ದೀರಾ, ಆಗಿದ್ದಾಗೋಯ್ತು, ಇನ್ನೂ ಅವನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಲ್ಲ ರೀ, ಅವನು ಮುಂಚೆ ಥರ ಇಲ್ಲ, ಈಗ ತುಂಬ ಬದಲಾಗಿದ್ದಾನೆ, ಹಾಗೆ ಹೊಸ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಕೆಲಸ ಹುಡುಕ್ತಾ ಇದ್ದಾನೆ, ಅವನು ಮುಂಚೆ ಥರ ಕಾಗಿ ಸುಬ್ಬನ್ ಜೊತೆ ಸೇರ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇಲ್ಲ, ಬದಲಾಗಿದ್ದಾನೆ ಅಂತ ಮಂಜು ಬಗ್ಗೆ ಮೀನಾ ಹೇಳ್ದಾಗ, ಏನೋ ಒಳ್ಳೇದಾದ್ರೆ ಅಷ್ಟೇ ಸಾಕು, ಮತ್ತೆ ಆ ಕಾಗಿ ಸುಬ್ಬನ್ ಸವಾಸ ಮಾಡಿದ್ರೆ ಅವನ ಕತೆ ಅಷ್ಟೇ, ಈಗ ಕೈ ಮುರಿದಾಕಿದ್ದೀನಿ, ನೀನೇನ್ ಮುರಿದಾಕ್ತೀನೋ ಯಾರಿಗ್ ಗೊತ್ತು ಅಂತ ಸೂರ್ಯ ಹೇಳ್ತಾನೆ. ಅಷ್ಟಕ್ಕೂ ನಿನ್ನೆ ತಾನೇ ಕಾಗೆ ಸುಬ್ಬನ್ ಜೊತೆ ಕಾಣಿಸ್ಕೊಂಡ್ನಲ್ಲ, ಅವನೇನೋ ಸುಳ್ಳು ಹೇಳ್ತಾ ಇದ್ದಾನೆ ನಿಮ್ಮ ಹತ್ರ ಅಂತ ನಂಗೆ ಅನಿಸ್ತಾ ಇದೆ, ಅವನೇ ಸುಳ್ಳು ಹೇಳಿ ನಿಮ್ಮನ್ನೆಲ್ಲ ನಂಬಿಸ್ತಾ ಇದ್ದಾನೆ, ನೀವು ನಂಬ್ಕೊಂಡು ಮೋಸ ಹೋಗ್ತಾ ಇದ್ದೀರಾ ಅಷ್ಟೇ. ನಿನ್ನೆ ತಾನೇ ಅವರಿಬ್ರು ಓಡಾಡೋದನ್ನ ನಾನೇ ನನ್ನ ಕಣ್ಣಾರೆ ನೋಡ್ದೆ, ಅವನಿನ್ನೂ ಆ ಕಾಗೆ ಸುಬ್ಬನ್ ಸವಾಸ ಬಿಟ್ಟಿಲ್ಲ, ಅವನ ಜೊತೆ ಹೋಗಿ ಬಡ್ಡಿ ವಸೂಲಿ ಮಾಡೋದನ್ನ ಕೂಡ ಬಿಟ್ಟಿಲ್ಲ ಅಂತ ಕೋಪ ಮಾಡ್ಕೊಂಡು ಸೂರ್ಯ ಹೇಳ್ತಾನೆ. ಇನ್ನೊಂದ್ಸರಿ ಏನಾದ್ರೂ ನನ್ನ ಕೈಗೆ ಸಿಗಾಕೊಳ್ಳಿ, ನಾಳೆ ಹುಟ್ಟಿದ ಬುದ್ಧಿನಲ್ಲಿ ಸಿಗಾಕೊಂಡ್ರೂ ಪರವಾಗಿಲ್ಲ, ಹೋಗ್ಲಿ ಪಾಪ ಅಂತ ಕೈ ಮುರಿದಿದ್ದೆ, ಈ ಸರಿ ಸಿಕ್ಕಿದ್ರೆ ಮಾತ್ರ ಸರಿಯಾಗಿ ಎದ್ದಳ್ಳೇಬಾರ್ದವನು ಅಂತ ಸೂರ್ಯ ಹೇಳಿದ ತಕ್ಷಣನೇ, ರೀ ಏನ್ರಿ ನೀವು ಯಾಕ್ರಿ ಈ ತರ ಮಾತಾಡ್ತೀರಾ, ಹೋಗ್ಲಿ ಬಿಡಿ, ನಾವು ನಾಳೆ ಅಮ್ಮ ಮಂಜು ಕೈ ಸರಿ ಹೋದ್ರೆ ಪೂಜೆ ಇಟ್ಕೊಂಡು ಅನ್ನದಾನ ಇಟ್ಕೊಂತೀನಿ ಅಂತ ದೇವಸ್ಥಾನದಲ್ಲಿ ಹರಕೆ ಮಾಡ್ಕೊಂಡಿದ್ರಂತೆ, ಅದಕ್ಕೆ ನಾಳೆ ಪೂಜೆ ಇಟ್ಕೊಂಡಿದ್ದಾರೆ, ನಾವು ಹೋಗ್ಬಿಟ್ಟು ಬರೋಣ, ಮಂಜು ಕೂಡ ನಮ್ಮನ್ನು ಕರೆದಿದ್ದಾನೆ ಅಂತ ಮೀಣೆ ಹೇಳಿದ ತಕ್ಷಣ, ಏನೋ ಅವನು ಹುಟ್ಟಿದ ಹಬ್ಬಕ್ಕೆ ನಾನ್ ಬರದ? ನೋಡ್ ಮೀನಾ, ಮರ್ಯಾದೆ ಇಲ್ಲದೆ ಇರೋ ಜಾಗಕ್ಕೆ ನಾನು ಕಾಲಿಡಲ್ಲ ಅಂತ ನಿನಗೆ ಗೊತ್ತಿದೆ, ಆದ್ರೂ ಕೂಡ ಪದೇ ಪದೇ ನೀನ್ ಕರೆದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ನಿಮ್ ತಂದೆ ಪೂಜೆಗೆ ಬಂದಾಗ ಏನಾಯ್ತು ಅಂತ ನಿನಗೆ ಗೊತ್ತಲ್ವಾ, ನಾನ್ ಬರೋದು, ಆ ಮಂಜು ಏನಾದ್ರೂ ಹೇಳೋದು, ನಾನ್ ಕೋಪ ಮಾಡ್ಕೊಂಡು ಇನ್ನೊಂದ್ಸರಿ ಕೈನ ತಿರುಗ್ಸೋದು, ಆಗ ಕೈಗೇನಾದ್ರೂ ಹೆಚ್ಚು ಕಮ್ಮಿ ಆಗೋದು, ನಾನೇ ಮಾಡಿದ್ದು ಅಂತ ನಿಮ್ ಮನೆಯವರೆಲ್ಲ ಕೋಪ ಮಾಡ್ಕೊಳ್ಳೋದು, ಬೇಜಾರ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ನನ್ನ ಕೈಯಲ್ಲಿ ನೋಡಕ್ಕಾಗಲ್ಲ. ಆ ಮಂಜುಂಗ್ ತೊಂದರೆ ಕೊಡಕ್ ಹೋಗಿ ಪಾಪ ಕನಕ ಅತ್ತೆ ಅವರಿಗೆಲ್ಲ ಬೇಜಾರ್ ಮಾಡೋದು ನಂಗೆ ಇಷ್ಟ ಇಲ್ಲ, ನನ್ನಿಂದಾಗಿ ಅವ್ರು ನೊಂದ್ಕೊಳ್ಳೋದು ಬೇಡ ಅಂತ ಸೂರ್ಯ ಹೇಳ್ತಾನೆ. ರೀ ಯಾಕ್ರಿ ಆತನ ಅನ್ಕೊಂತೀರಾ, ಅವನು ಬದಲಾಗಿದ್ದಾನೆ ರೀ, ಬನ್ನಿ ಹೋಗ್ ಬರೋಣ ಅಂತ ಮೀನಾ ಹೇಳ್ತಾಳೆ. ಮೀನಾ, ನಾನು ಒಂದೇ ಸರಿ ಹೇಳೋದು, ನಾನು ಬರಲ್ಲ ಅಂದ್ರೆ ಬರಲ್ಲ ಅಂತ ಸೂರ್ಯ ಹೇಳ್ದಾಗ, ಸರಿ ಬಿಡಿ ಆಯ್ತು ನಾನೇ ಹೋಗ್ಬಿಟ್ಟು ಬರ್ತೀನಿ ಅಂತ ಮೀನಾ ಹೇಳಿದ ತಕ್ಷಣನೇ, ಏನೋ ನೀನ್ ಹೋಗ್ತೀಯಾ, ಎಲ್ಲಿಗೆ ಹೋಗ್ತೀಯಾ, ನೀನು ಕೂಡ ಎಲ್ಲಿಗೂ ಹೋಗ್ಬಾರ್ದು, ನಾನೇ ಹೋಗಿಲ್ಲ ಅಂದ್ಮೇಲೆ ನೀನ್ ಯಾಕೆ ಹೋಗ್ತೀಯಾ ಅಂತ ಸೂರ್ಯ ಹೇಳ್ದಾಗ, ಏನ್ರಿ ನೀವ್ ಹೇಗೆ ಈ ರೀತಿ ಹೇಳ್ತಾ ಇದ್ದೀರಾ, ನೀವು ಬರೋದಿಲ್ಲ ಅಂತೀರಾ, ನನ್ಗೂ ಹೋಗಕ್ ಬಿಡೋದಿಲ್ಲ ಅಂತೀರಲ್ಲ, ಏನ್ ಅರ್ಥ? ಅದು ಅಲ್ಲದೆ ಅವನು ನನ್ನ ಸ್ವಂತ ತಮ್ಮ ಮಂಜು ಬರ್ತಡೆಗೂ ಕಳ್ಸಲ್ವಾ, ನಾನು ಹೋಗ್ಲೇಬೇಕು ಅಂತ ಮೀನಾ ಹೇಳ್ತಾಳೆ. ಏನ್ ಮೀನಾ, ಹಾಗಾದ್ರೆ ಗಂಡನ್ ಮಾತಿಗೆ ಮರ್ಯಾದೆ ಇಲ್ವಾ, ಬೆಲೆ ಇಲ್ವಾ, ದೊಡ್ಡದಾಗಿ ಹಾಗೆ ಹೀಗೆ ಅಂತ ಮಾತಾಡ್ತೀಯಾ? ಗಂಡ ಹೇಳಿರೋ ಒಂದೇ ಒಂದ್ ಮಾತನ್ನು ಕೂಡ ನಿನ್ ಕೈಲಿ ಕೇಳಕ್ಕಾಗಲ್ವಾ? ಅವನೇನಾದ್ರೂ ಒಳ್ಳೆಯವನಾಗಿದ್ದಿದ್ರೆ, ನಮಗೆಲ್ಲ ಬೆಲೆ ಕೊಟ್ಟಿದ್ರೆ ನಾನೇ ನಿನ್ನನ್ನ ಕಳಿಸ್ಕೊಡ್ತಾ ಇದ್ದೆ. ಅವನೇನಂತ ಒಳ್ಳೆಯವನು ಅಲ್ಲ, ಅಂತ ಒಳ್ಳೆ ಕೆಲ್ಸನೂ ಮಾಡಿಲ್ಲ, ಅಂತವನ್ ಬರ್ತಡೆಗೆ ನೀನ್ ಹೋಗ್ಲೇಬೇಡ, ನನ್ ಮಾತನ್ನ ಮೀರಿ ಹೋದ್ರೆ ಅದ್ ನಿನಗೆ ಒಳ್ಳೇದು ಅಲ್ಲ ಅಂತ ಸೂರ್ಯ ಹೇಳ್ತಾನೆ. ಈ ತರ ಎಲ್ಲ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ಸೂರ್ಯ ಹೋಗಿದ ತಕ್ಷಣ, ಅಯ್ಯೋ ದೇವ್ರೇ ಏನಪ್ಪಾ ಮಾಡೋದು, ಬರ್ತಡೆಗೆ ಹೋಗ್ಬೇಡ ಅಂತ ಹೇಳ್ತಾ ಇದ್ದಾರೆ ಅಮ್ಮ. ಅಲ್ಲಿ ನೋಡಿದ್ರೆ ಅಮ್ಮ ಮಂಜು ಕನಕ ಎಲ್ಲ ಕಾಯ್ತಾ ಇರ್ತಾರೆ ನನಗೋಸ್ಕರ, ನೀನ್ ಬಂದಿಲ್ಲ ಅಂದ್ರೆ ಬರ್ತಡೇನೆ ಮಾಡ್ಕೊಳ್ಳಲ್ಲ ಅಂತ ಬೇರೆ ಮಂಜು ಹೇಳಿದಾನೆ ಅಂತ ಮೀನಾ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಓ, ಮಂಜು ವಿಷಯಕ್ಕೆ ಗಂಡ ಹೆಂಡತಿ ಮಧ್ಯೆ ಜಗಳ ಆಗ್ತಾ ಇದೆ, ಹಾಗಾದ್ರೆ ಇದನ್ನೇ ಇದನ್ನೇ ಇನ್ನೂ ಜೋರ್ ಮಾಡ್ಬೇಕಲ್ಲ, ಏನ್ ಮಾಡೋದು, ಏನಾದ್ರೂ ಪ್ಲಾನ್ ಮಾಡಿ ಇವರಿಬ್ರು ಜಗಳನ ಇನ್ನೂ ಜಾಸ್ತಿ ಆಗೋ ತರ ಮಾಡ್ಬೇಕು ಅಂತ ಶಾಂತಿ ಅನ್ಕೊಂಡು ಅಂತ ಶಾಂತಿ ಪ್ಲಾನ್ ಮಾಡ್ಕೊಂತ ಇರ್ತಾರೆ. ಈ ಕಡೆ ಮೀನಾ ಹೋಗೋದೋ ಬೇಡವೋ, ಹೇಗಾದ್ರೂ ಮಾಡಿ ನಾನು ಅಲ್ಲಿಗೆ ಹೋಗ್ಲೇಬೇಕು, ಇಲ್ಲ ಅಂದ್ರೆ ಪೂಜೆ ನಡೆಯಲ್ಲ, ಅಕಸ್ಮಾತ್ ಮಂಜು ನಾನು ಹೋಗಿಲ್ಲ ಅಂತ ಕೋಪ ಮಾಡ್ಕೊಂಡು ಯಾವ್ದು ಬೇಡ ಅಂತ ಹೊರಟೋದ್ರೆ ಏನ್ ಮಾಡೋದು ಅಂತ ಮೀನಾ ಯೋಚನೆ ಮಾಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.